ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ದುರ್ಗಾಷ್ಟಮಿ. ದುರ್ಗೆಯನ್ನ ನಾವು ಮಹಾಗೌರಿ ಅಂತ, ಓಂ ಶ್ರೀ ದೇವಿ ಮಹಾಗೌರಾಯ ನಮಃ ಅಂತ ಪೂಜಿಸ್ತೀವಿ. ಅಷ್ಟೇ ಅಲ್ಲ, ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಸೇ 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 ನಮೋ ನಮಃ ಅಂತ. ಅಂದ್ರೆ ಮಾತೃರೂಪಿಣಿ ಆಗಿ ಕನ್ಯೆಯರಿಗೆ ಮತ್ತೆ ಎಲ್ಲಾ ಜನರಿಗೆ ಅಭಯ ಹಸ್ತ ನೀಡುವಂಥವಳು. ಅವಳು ಪಾರ್ವತಿ ಕಠಿಣ ತಪಸ್ಸು ಮಾಡಿ ಭಯಂಕರವಾದಂಥ ಆ ತಾರಕಾಸುರನ್ನ ಸಾಯಿಸೋಕೋಸ್ಕರ ಸಂಹಾರ ಮಾಡಕ್ಕೆ ತಪಸ್ ಮಾಡ್ತಾಳೆ. ಪೂರ್ತಿ ಶರೀರ ಕೃಷಿಯಾಗತ್ತೆ, ಕಪ್ಪಗಾಗಿರುತ್ತೆ. ಆದ್ರೆ ಪರಮಾತ್ಮ ಪರಶಿವ ಬಂದ್ಬಿಟ್ಟು ಪವಿತ್ರ ಜಲವನ್ನ ಪ್ರೋಕ್ಷಣೆ ಮಾಡಿದಾಗ ಅವಳು ಹೊಳೆಯುವಂಥ ಮುತ್ತಿನ ಹಾಗೆ ಹೊಳೆಯುವಂಥ ಮಹಾಗೌರಿಯಾಗಿ ಬರ್ತಾಳೆ. ಹಾಗಾಗಿ ಇವತ್ತು ನಾವು ಮಹಾಗೌರಿಯನ್ನ ಪೂಜೆ ಮಾಡ್ತೀವಿ. ಮಹಾಗೌರಿ ಅಂತಂದ್ರೆ ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಡಮರು, ಒಂದು ಕೈಯಲ್ಲಿ ಅಭಯ ಹಸ್ತ, ಇನ್ನೊಂದು ಕೈಯಲ್ಲಿ ವರದ ಹಸ್ತ ಮಾಡಿ ನಾವು ಬೇಡಿದ್ದನ್ನು ಕೊಡುವಂಥವಳು. ಅವಳು ಶಾಂತ ರೂಪವಾಗಿ ಅತ್ಯಂತ ದಯಾಮಯಿಯಾಗಿ ಮಂಗಳಕರಿ ಆಗಿರೋದ್ರಿಂದ ಇವತ್ತು ನಾವು ಆ ಎಲ್ಲವೂ ಗುಣಗಳು ಇರುವಂತ ಡಾಕ್ಟರ್ ದೀಪ್ತಿ, ಬಹುಶಃ ಗೌರಿಯ ಪ್ರತಿರೂಪದ ಪುಟ್ಟ ಗೌರಿಯ ಹಾಗೆ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಗೌ ಡಾಕ್ಟರ್ ದೀಪ್ತಿ.
ನಮಸ್ತೆ ಮೇಡಮ್. ನಮಸ್ತೆ.
ಯಾಕೆ ಸಂತೋಷ ಅಂತಂದ್ರೆ, ಆ ಅಮ್ಮ ಅಪ್ಪ ಇಬ್ರು ಪ್ರಸೂತಿ ತಜ್ಞರು. ನಿಮ್ಮ ಅಮ್ಮ ಡಾಕ್ಟರ್ ಶೋಭಾ ಇಟ್ಗಿ ತಾಂಡ್ವೇಶರು ನನ್ನ ಬಾಲ ಸ್ನೇಹಿತೆ. ಅದ್ರ ಜೊತೆಗೆ ನೀವು ಪ್ರಸೂತಿ ತಜ್ಞೆ ಆಗದೆ ಹುಟ್ಟಿದ ಮಕ್ಕಳನ್ನ ನೋಡ್ಕೊಳ್ಳೋದು ಅದು ಹೇಗೆ, ನವಜಾತ ಶಿಶುಗಳು, ಅದು ಕೂಡ ಪ್ರಿಮೆಚೂರ್ ಅಪಕ್ವವಾದಂಥ ಮಕ್ಕಳು, ಅದು ಸಾವು ಬದುಕಿನ ಮಧ್ಯಕ್ಕೆ ಹೋರಾಡ್ತಾ ಇರೋ ಆ ಮಕ್ಕಳಿಗೆ ಜೀವ ಕೊಡುವಂತ ನಿಯೋನೆಟಾಲಜಿಸ್ಟ್ ಆಗಿ ಜೆ ಎಸ್ ಎಸ್ ನಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಿಮ್ಮನ್ನ ನಾನು ಪುಟ್ಟ ಗೌರಿ ಅಂತಂದೆ. ಯಾಕಂದ್ರೆ ಗೌರಿ ಅಭಯ ಹಸ್ತ ಕೊಟ್ಟ ಹಾಗೆ ನೀವು ಕೂಡ ಮಕ್ಕಳಿಗೆ ಅಭಯ ಹಸ್ತವನ್ನ ಕೊಡ್ತಾ ಇದ್ದೀರಿ. ಹೇಳಿ, ನೀವು ಆಸ್ಪತ್ರೆಯಲ್ಲಿ ಅಷ್ಟೊಂದು ಕೆಲಸ, ಅದು ತೀರಾ ಚಿಕ್ಕ ಮಕ್ಕಳು, ಅದೇನು ಆ ಅಪಕ್ವ ಅಂತಂದ್ರೆ ಏನು, ಎಂಟ್ನೂರು ಒಂಬತ್ನೂರು ಒಂದ್ ಸಾವಿರ ಗ್ರಾಮ್ನಲ್ಲಿ ಇರುತ್ತೆ. ಅಂಥ ಮಕ್ಕಳನ್ನ ಉಳಿಸುವಂತ ಕೆಲಸನ ಮಾಡ್ತಾ ಮನೆಯನ್ನು ನೋಡ್ತಾ ಇಷ್ಟು ಚೆನ್ನಾಗಿ ಗೊಂಬೆಗಳನ್ನ ಅಲಂಕಾರ ಮಾಡಿದ್ದೀರಲ್ಲ, ಅದು ಹೇಗೆ ಸಾಧ್ಯ, ಯಾಕೆ ಅಂತ ತಿಳಿಸಿ ನಮ್ಗೆ.
ಧನ್ಯವಾದ. ಮೊದಲು ಮೊದಲಾಗಿ ನನ್ಗೆ ಈ ಅವಕಾಶ ಮೂಡಿಸ್ಕೊಟ್ಟಿದ್ದಕ್ಕೆ ನಿಮ್ಗೆ ಬಹಳ ಧನ್ಯವಾದ ಹಾಗೂ ನನ್ನ ಪರಿಚಯ ನೀಡಿದ್ದಕ್ಕೂ ಬಹಳ ಧನ್ಯವಾದಗಳು.
ದಸರಾ ಅಂದ್ರೆ ನಮ್ಗೆಲ್ರು ನೀವು ಹೇಳ್ದಂಗೆ ನವರಾತ್ರಿ ಅಥವಾ ಎಲ್ಲ ಕಡೆ ಸಂಭ್ರಮ ಇರುತ್ತೆ. ಎಸ್ಪೆಷಲಿ ಮೈಸೂರು ಅಂದ್ರೆ ದಸರಾಗೋಸ್ಕರ ಬಹಳನೇ ಪ್ರಸಿದ್ಧ. ಎಲ್ಲರಿಗೂ ಏನ್ ಅನ್ಸುತ್ತೆ, ದಸರಾ ಅಂದ್ರೆ ಅರಮನೆಯ ದೀಪ, ಇಡೀ ಊರಲ್ಲೇ ಎಲ್ಲಾ ಕಡೆ ಬೆಳಕು ಜಗಮಗ ಅಂತ ಇರುತ್ತೆ. ಆ ಜಂಬೂ ಸವಾರಿ, ದಸರಾ ಅಂದ ತಕ್ಷಣ ನಮ್ ಕಣ್ ಕಟ್ಟೋದು ಆ ಚಾಮುಂಡೇಶ್ವರಿ ಮತ್ತೆ ಆ ಜಂಬೂ ಸವಾರಿ, ಆನೆ ಮೇಲೆ ಕೂತು ಚಾಮುಂಡೇಶ್ವರಿ ಮೆರವಣಿಗೆನೆ ನಮ್ಗ್ ಕಣ್ ಕಟ್ಟುತ್ತೆ. ಇದೆಲ್ಲದ್ರ ಮಧ್ಯದಲ್ಲಿ ಎಲ್ಲಾ ಕಡೆ ದಸರಾದಲ್ಲಿ ಬಹಳಷ್ಟು ಆಚರಣೆಗಳು ನಡೀತಾ ಇರುತ್ತೆ.
ಹ್ಮ್.
ಅಮ್, ಅಲ್ಲಲ್ಲಿ ಯುವ ದಸರಾ ಅಂತ ನಡೀತಾ ಇರುತ್ತೆ. ಅರಮನೆಯಲ್ಲಿ ನಿಮ್ಗೆ ನೋಡಿದ್ರೆ ಸಂಗೀತ ಸಮಾರಂಭಗಳು ನಡೀತಾ ಇರುತ್ತೆ, ರೈತ ದಸರಾ ಅಂತ ನಡೀತಾ ಇರುತ್ತೆ, ಪುಸ್ತಕ ಮೇಳ ನಡೀತಾ ಇರುತ್ತೆ, ಕವಿಗೋಷ್ಠಿಗಳು ನಡೀತಾ ಇರುತ್ತೆ. ಇದೆಲ್ಲದರ ಮಧ್ಯದಲ್ಲಿ ಮೈಸೂರು ಬಹಳ ಪ್ರಾಚೀನ ಊರಾದ್ರಿಂದ ಇಲ್ಲಿ ಒಂದು ಹಳೆಯ ಸಂಪ್ರದಾಯ ಇದೆ.
ಹ್ಮ್
ಅಂದ್ರೆ ಸುಮಾರು ಮನೆಗಳಲ್ಲಿ ಗೊಂಬೆ ಕೂರ್ಸೋ ಸಂಪ್ರದಾಯ ಇದೆ.
ಹ್ಮ್ ಹೌದು.
ಆ, ನೀವ್ ಕೇಳ್ದಂಗೆ ನೀವ್ ಕೇಳ್ದಂಗೆ ನಂಗೆ ಇದ್ರ ಬಗ್ಗೆ ಹೆಂಗ್ ಒಲವು ಬಂತು ಅಥವಾ ನಂಗೆ ಇದ್ರಲ್ಲಿ ಹೆಂಗ್ ಆಸಕ್ತಿ ಬಂತು ಅಂದ್ರೆ, ನಾನು ಮದ್ವೆ ಆಗಿ ಇಲ್ಲಿ ಬಂದು ಮೈಸೂರಿಗೆ ಬಂದಾಗ ನಾನು ಆ, ಆ, ನನ್ನ ಕರಿಯರ್ನ ಶುರುವಲ್ಲಿ ಆ, ಈ ಸುಮಾರು ಕಡೆ ದಸರಾ ನೋಡಕ್ ಹೋದಾಗ ಸುಮಾರು ಮನೆಗಳಲ್ಲಿ ಇದ ಗೊಂಬೆ ಕೂರ್ಸಿರೋದ್ರ ಬಗ್ಗೆ ನೋಡಿದೆ. ಇನ್ the mean time ನನ್ಗೂ ನನ್ನ ಮಗ ಅಥರ್ವ್ ಹುಟ್ಟಿ ಅವನು ಒಂದು ಮೂರು ವರ್ಷದವನಾಗಿದ್ದಾಗ ಆಗಿದ್ದ.
ಹ್ಮ್ ಹ್ಮ್ ಹ್ಮ್
ಅವನ್ಗೆ ಬಹಳ ಸಣ್ಣ ಮಗು ಇದ್ದಾಗ ಅವನ್ಗೆ ಪುಸ್ತಕ ಓದೋದಂದ್ರೆ ಬಹಳ ಇಷ್ಟ ಇತ್ತು. ನಮ್ಮ ಮನೇನೆ ಒಂದು ಪುಟ್ಟ ಲೈಬ್ರರಿ ಇದ್ದಂಗಿತ್ತು.
ಹ್ಮ್
ಅವನ್ಗೆ ಎಷ್ಟು ಪುಸ್ತಕ ಓದೋದು ನೋಡೋದು ಬಹಳ ಇಂಟ್ರೆಸ್ಟ್ ಇತ್ತು.
ಹ್ಮ್
ಅವಾಗ ಅವನು ಈ ರಾಮಾಯಣ ಮಹಾಭಾರತದ ಚಿತ್ರ ಪುಸ್ತಕಗಳನ್ನು ನೋಡ್ತಾ ಇದ್ದ.
ಹ್ಮ್
ಅವಾಗ ಅವನಿಗೆ ಬಹಳ ಇಂಟ್ರೆಸ್ಟ್ ಬಂತು.
ಹಾ.
ಅವಾಗ ನನ್ಗೆ ಅನಿಸ್ತು, ಈ ಗೊಂಬೆನ ನಮ್ಮ ಅತ್ತೆ ಮನೇಲಾಗ್ಲಿ ನಮ್ಮ ತಾಯಿ ಮನೇಲಾಗ್ಲಿ ಈ ಸಂಪ್ರದಾಯ ಇಲ್ಲ.
ಹ್ಮ್
ಆದ್ರೆ ನನಗನ್ನಿಸ್ತು, ಸಂಪ್ರದಾಯ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಇದರಿಂದ ಕತೆ ಹೇಳ್ಕೊಡಕ್ಕೆ ಇದೇ ಬಹಳ ಒಳ್ಳೆ ರೀತಿ ಅನ್ಕೊಂಡು I started this.
ಹಾ. Very good. Excellent.
ಶುರು ಮಾಡಿದಾಗ ನನ್ನ ಹತ್ರ ಬಹಳ ಕಲೆಕ್ಷನ್ಗಳು ಇರಲಿಲ್ಲ. ಒಂದು ಐದಾರು ಗೊಂಬೆಗಳು, ರಾಮಾಯಣದ ಗೊಂಬೆಗಳಿಂದನೇ ನಾನು ಶುರು ಮಾಡಿದೆ.
ಹ್ಮ್ ಹ್ಮ್
ಸೊ ಅದ್ರ ಮೂಲಕ ಆಮೇಲೆ ಕ್ರಮೇಣವಾಗಿ ಅದನ್ನ ಹೆಚ್ಚು ಮಾಡ್ಕೊಂತ ಹೋದೆ. ಪ್ರತಿ ವರ್ಷ ಒಂದೊಂದು ಹೊಸ ಗೊಂಬೆ ಕೊಂಡ್ಕೊಂಡು ಅಲ್ಲಲ್ಲಲ್ಲಿ ಅಥವಾ ಎಲ್ಲಾದ್ರೂ ಪ್ರವಾಸ ಮಾಡಿದಾಗ ಆ ಊರಿಂದ ಒಂದೇನೋ ವಿಶೇಷತೆನೋ ಅಥವಾ ಈ ರಾಮಾಯಣದ್ದೇ ಥೀಮ್ನ ನಾನು ಬೆಳೆಸ್ಕೊಂಡ್ ಬಂದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಹಾಭಾರತ, ಆಮೇಲೆ ಕೃಷ್ಣ ಲೀಲೆ, ಆಮೇಲೆ ಶಿವನ್ ಬೇರೆ ಬೇರೆ ಸ್ವರೂಪಗಳು, ಹಂಗೆ ಅಲ್ಲಿಂದ ಬೆಳೆಸ್ಕೊಂಡ್ ಬಂದು ಈ ಹಂತಕ್ಕೆ ಬಂದಿದೆ.
ಹ್ಮ್ ಓ ಹ್ಮ್
ನಿಜ ಹೇಳ್ಬೇಕು ಅಂತ ಅಂದ್ರೆ ನಂದು ಕಲೆಕ್ಷನ್ ನೀವು ಬೇರೆ ಮನೆಗಳಲ್ಲಿ ಮೈಸೂರಲ್ಲಿ ಬೆಂಗಳೂರಲ್ಲಿ ನೋಡಿದ್ರೆ ನಂದು ಕಲೆಕ್ಷನ್ ಬಹಳನೇ ಕಮ್ಮಿ ಅಂತ ಹೇಳ್ಬಹುದು.
ಓಕೆ.
ಆದ್ರೆ ಆ, ನಾನು ಶುರು ಮಾಡಿದ್ದು ಹೇಗ್ ಶುರು ಆಯ್ತು ಅಂದ್ರೆ, ನನ್ನ ಮಕ್ಕಳಿಗೆ ಇದರಿಂದ ಒಂದು ಸಂಪ್ರದಾಯ ಅಥವಾ ಇದರಿಂದ ಕತೆಗಳನ್ನ ಹೇಳ್ಕೊಡ್ಬೋದು ಅನ್ನೋ ಮೂಲದಿಂದ ಶುರು ಮಾಡಿಸ್ದೆ ನಾನು.
ಸಂಸ್ಕಾರ. ಹ್ಮ್ ಹ್ಮ್. ತುಂಬಾ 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 ಸಂತೋಷ. ಆ ಕಡಿಮೆ ಹೆಚ್ಚು ಅಂತ ಅಲ್ಲ, ನಾವು ಎಷ್ಟು ಪ್ರೀತಿಯಿಂದ ಎಷ್ಟು ಆ ಕತೆಗಳನ್ನ ಮಕ್ಕಳಿಗೆ ಮತ್ತೆ ಅಕ್ಕಪಕ್ಕದವ್ರಿಗೆ, ಬೇರೆ ಮಕ್ಕಳಿಗೂ ನಾವು ಹೇಳ್ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಸಂಸ್ಕಾರ ಅಂದ್ರೆ ನಮ್ಮಲ್ಲಿರೋ ಅವಗುಣಗಳನ್ನ ತೆಗೆದು ಸದ್ಗುಣಗಳನ್ನ ತುಂಬೋದು. ನಮ್ಮ ಪರಂಪರೆ ಪುರಾಣದ ಎಲ್ಲಾ ಕಥೆಗಳು ಕೂಡ ನಮ್ಮಲ್ಲಿ ಸಂಸ್ಕಾರವನ್ನ ಕೊಡುವಂಥದ್ದು. ಈ ಗೌರಿ ಕೂಡ ನಾವು ಶಾಂತವಾಗಿ ದಯಾಮೂರ್ತಿಗಳಾಗಿ ಮಂಗಳಕಾರಿಯಾಗಿರ್ಬೇಕು ಅಂತ ಹೇಳ್ಕೊಡ್ತಾರೆ. ಹಾಗಾಗಿ ನೀವು ಮಾಡ್ತಿರುವಂಥದ್ದು ಬಹುಶಃ ಆ ಯಾವ ಪೀಡಿಯಾಟ್ರಿಷಿಯನ್, ನಾನು pediatric cardiologist ಆಗಿ ಎರಡು ಗೊಂಬೆ ಮಾತ್ರ ಇಡ್ತೀನಿ ಅಷ್ಟೇ, ಅದ್ ಬಿಟ್ರೆ ಇಡಕ್ಕಾಗಿಲ್ಲ. ಸೊ ಹಾಗಾಗಿ ನೀವು ಮಾಡೋದು ಅಗಾಧವಾದಂಥ ಕೆಲಸ, ಮಕ್ಕಳಿಗೆ ಅತ್ಯಂತ ಉತ್ತಮವಾದಂಥ ವಿಚಾರ ಹೇಳ್ತಾ ಇದ್ದೀರಿ. ನೀವು ಇಟ್ಟಿರುವಂಥ ಗೊಂಬೆಗಳನ್ನ ತೋರಿಸಿ ಕತೆಗಳನ್ನ ಹೇಳ್ತೀರಾ, ಯಾವ್ಯಾವ್ದು ಕತೆಗಳನ್ನ ಇದ್ ಮಾಡ್ತಿದ್ದೀರಿ ಅಂತ?
ಹೌದು, ಸಾಮಾನ್ಯವಾಗಿ
ನೀವು ಹಾ ಹೇಳಿ.
ನಾನು ಹೇಳ್ದಂಗೆ ಈ ದಸರಾ ಗೊಂಬೆಗಳಲ್ಲಿ ಮುಖ್ಯವಾದ ಗೊಂಬೆ ಅಂತ ಅಂದ್ರೆ ಪಟ್ಟದ ರಾಜ ರಾಣಿ ಅಂತ ಇರ್ತಾರೆ.
ಹೌದು.
ಅವರೇ ಇದ್ರದ್ದು ಮೇನ್ ಡಾಲ್. ಆದ್ರೂ ಒಂದ್ ಜೋಡಿ ಪಟ್ಟದ ರಾಜ ರಾಣಿ. ಇದು ಹೇಗೆ ಪಟ್ಟದ ರಾಜ ರಾಣಿ ಬಂತು ಅಂತ ಅಂದ್ರೆ, ಇದು ಪುರಾತನ ಕಾಲದಲ್ಲಿ ಒಂದ್ ಹೆಣ್ಮಗಳು ಮದುವೆ ಆಗಿ ತನ್ನ ಗಂಡನ ಮನೆಗೆ ಹೋಗುವಾಗ ತವ್ರ ಮನೆಯಿಂದ ಇದೊಂದು ಉಡುಗೊರೆ ಆಗಿ ಕೊಡೋರಂತೆ.
ಹ್ಮ್ ಹ್ಮ್
ಸೊ ಅವಳು ಈ ಸಂಪ್ರದಾಯನ ಗಂಡನ ಮನೆಯಲ್ಲೂ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋ ಸಂಪ್ರದಾಯದಿಂದ ಈ ಪಟ್ಟದ ರಾಜ ರಾಣಿನ ಆ ಮೂಡಿಸ್ಕೊಂಡು ಬಂದಿರೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಿಮ್ಗೆ ಬೇರೆ ಬೇರೆ ಥೀಮ್ಗಳಲ್ಲಿ ಗೊಂಬೆಗಳು ಸಿಗ್ತವೆ. ನಿಮ್ಗೆ ನಾನು ಮುಂಚೆ ಹೇಳಿದ ಕೃಷ್ಣ ಲೀಲೆದೆಲ್ಲ ಸಿಗುತ್ತೆ, ಮಹಾಭಾರತ, ದಶಾವತಾರ, ಅಷ್ಟಲಕ್ಷ್ಮಿಯ ಸ್ವರೂಪಗಳು, ರಾಮಾಯಣ, ಇಡೀ ರಾಮಾಯಣ.
ಹ್ಮ್ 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 ಹ್ಮ್
ಬರೀ ನಮಗೆ ಈ ಮೈಥಾಲಜಿ ಒಂದೇ ಅಲ್ಲ, ನಮಗ್ ಬೇರೆ ಬೇರೆ ಈಗ ನಿಮ್ಗೆ ಕೃಷಿ ಮಾಡೋ ಗೊಂಬೆಗಳು ಸಿಗ್ತವೆ.
ಹ್ಮ್ ಹ್ಮ್
ಸ್ಕೂಲಲ್ಲಿ ಒಂದು ಟೀಚರ್ ಮಕ್ಳಿಗೆ ಹೇಳ್ಕೊಡ್ತಿರೋದು, ಮದುವೆ ಸಮಾರಂಭ, ಮುಂಜಿ ಸಮಾರಂಭ, ಆ ಮನೆಯಲ್ಲಿ ದಸರಾ ಸಮಾರಂಭ. ಈ ಇತ್ತೀಚಿನ ಕಾಲದಲ್ಲಿ ಮೋದಿ ಅವರ ಟೀ ಸ್ಟಾಲ್ ಬಹಳ ಫೇಮಸ್ ಆಗ್ಬಿಟ್ಟಿದೆ. ನಿಮ್ಗೆ ನಾನು ವಿಡಿಯೋದಲ್ಲಿ ಆಮೇಲೆ ತೋರಿಸ್ತೀನಿ.
ಓಕೆ.
ಸೊ ಎಲ್ಲಾ ತರದ ಗೊಂಬೆಗಳನ್ನು ಇಡೋ ವಾಡಿಕೆ ಇದೆ.
ಹ್ಮ್ ಹ್ಮ್
ನನಗೆ ಈ ಶುರು ಮಾಡಿದ್ರಿಂದ, ನೀವು ಮುಂಚೆನೆ ಕೇಳಿದ್ರಿ ಹೆಂಗ್ ಶುರು ಆಯ್ತು ಏನು ಅಂತ. ಟು ಬಿ ವೆರಿ ಫ್ರ್ಯಾಂಕ್, ಇತ್ತೀಚೆಗೆ ಎಸ್ಪೆಷಲಿ ಈ ವರ್ಷ ಹೋದ ವರ್ಷ ನನ್ನ ಕೆಲಸದ ಒತ್ತಡ ಬಹಳ ಜಾಸ್ತಿ ಆಗಿ I am very happy and proud to say that ನನ್ನ ಮಕ್ಕಳೇ ಇಡೀ ಗೊಂಬೆನ ಜೋಡಿಸಿದ್ರು. ನನ್ಗೆ ಅದನ್ನ ಬಹಳ ಹೆಮ್ಮೆ ಇದೆ. ಅದ್ರ ಜೊತೆಗೆ ನನಗೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಅತ್ತೆ. ಅವರು ಎಪ್ಪತ್ತು ವರ್ಷದವ್ರು ಆಗಿದ್ರನು ಅವ್ರಿಗೆ ಇದ್ರಲ್ಲಿ ಎಷ್ಟು ಆಸಕ್ತಿ ಅಂದ್ರೆ ಅವ್ರು ನನಗೆ ಬಹಳನೇ ಪ್ರೋತ್ಸಾಹ ಕೊಟ್ರು. ಸೊ ಮಕ್ಕಳು, ನಮ್ಮ ಅತ್ತೆ, ಪ್ಲಸ್ ನನ್ನ ಹಸ್ಬೆಂಡ್ ಡಾಕ್ಟರ್ ಆದರ್ಶ್ ಅವರು ಅಷ್ಟೇ, ಹಿಂಗಿಡೋಣ, ಹಿಂಗ್ ಜೋಡ್ಸೋಣ, ಲೈಟಿಂಗ್ ಮಾಡಿ ಅವ್ರು ಒಂದ್ ಎರಡ್ ಮೂರ್ ಜೋಡಿಸಿ, ಸೊ ಇಡೀ ಕುಟುಂಬದ ನನಗೆ ಪ್ರೋತ್ಸಾಹ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರೂ ಸೇರ್ಕೊಂಡು ಈ ವರ್ಷ ಅಂತೂ ನಂದು ಅರೇಂಜ್ಮೆಂಟ್ ಅಲ್ಲಿ ನಂದು ಮೋಸ್ಟ್ಲಿ ಬರೀ ಹತ್ತು ಪರ್ಸೆಂಟ್ ಅಷ್ಟೇ ಕೊಡುಗೆ ಇರ್ಬೋದು, ಮಕ್ಕಳದೇ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅವರೇ ಎಲ್ಲ ಜೋಡಿಸಿ, ಅಮ್ಮ ಫೈನಲ್ ಒಂದ್ ಸ್ವಲ್ಪ ನೀನು ಎಲ್ಲ ಫೈನಲ್ ಮಾಡು ಅಂತ ಹೇಳಿದ್ದು.
ಹ್ಮ್
ಸೊ ಇಡೀ ಮಕ್ ಮಕ್ಕಳೇ ಎಲ್ಲ ಜೋಡಿಸಿದ್ರು. ಸೊ ಯಾಕೆ ಇದು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಸಣ್ಣ ವಯಸ್ಸಿಂದಾನೇ ಮಕ್ಕಳಿಗೆ ಇದನ್ನ ಹೇಳ್ಕೊಂತ ಬಂದ್ರೆ ಅವ್ರಿಗೆ ಇದು ಬಹಳನೇ ಆಳವಾಗಿ, ಗಾಢವಾಗಿ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ ಅವರಲ್ಲಿ ಬಹಳ ಆಳವಾಗಿ ಮೂಡಿಸಬಹುದು. ಈಗಿನ ಕಾಲದಲ್ಲಿ ಎಷ್ಟು ಮಕ್ಕಳು ವೆಸ್ಟರ್ನೈಸ್ ಆಗ್ತಿದ್ದಾರೆ. ನಮ್ಮ ಭಾಷೆ ಕನ್ನಡ ಮಾತಾಡಕ್ಕೆ ಮಕ್ಕಳು ಹಿಂಜರಿತಾ ಇದ್ದಾರೆ. They are getting westernised.
ಹೌದು ಹೌದು
ಪ್ರತಿಯೊಂದು ಹಾಡಾಗ್ಲಿ, ಪಿಕ್ಚರ್ ಆಗ್ಲಿ, ಮಾತಾಡೋದಾಗ್ಲಿ, ಪ್ರತಿಯೊಂದ್ರ ಮೇಲೂ ನಮ್ಗೆ ವಿದೇಶಿ ಇನ್ಫ್ಲುಯೆನ್ಸ್ ಬಹಳ ಇದೆ.
ಹೌದು
ಸೊ ಇದರಲ್ಲಿ ನಮ್ಮ ಮೂಲಗಳನ್ನ ನಾವು ಕಳ್ಕೋಬಾರ್ದು ಅನ್ನೋದೊಂದೇ ಇದರಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು. ಅದ್ಭುತ, ಅದ್ಭುತ. ನಾನು ನಿಜವಾಗ್ಲೂ ಎಷ್ಟು ಸಂತೋಷ ಆಗ್ತಾ ಇದೆ ಅಂತಂದ್ರೆ, ನನ್ನ ಮಗಳೇ ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ ಅನ್ನುವಷ್ಟು ನನಗೆ ಸಂತೋಷ ಆಗ್ತಾ ಇದೆ. ಆ ಮೊಮ್ಮಕ್ಕಳಿಗೂ ನಿಮ್ಮ ಅತ್ತೆಗೂ ನಾನು ದೊಡ್ಡ ನಮಸ್ಕಾರ, ನಿಮ್ಮ ಯಜಮಾನ್ರಿಗೂ ನಮಸ್ಕಾರ. ಈಗ ಈ ಯಾವ್ಯಾವ ಥೀಮ್ಗಳನ್ನ ಈ ವರ್ಷ ಇಟ್ಟಿದ್ದೀರಿ ನೀವು?
ಆ, ನಾನು ಈ ಸಲ ಪೂರ್ಣವಾಗಿ ರಾಮಾಯಣ ಥೀಮ್ ಇಟ್ಟಿದ್ದೀನಿ.
ಹ್ಮ್.
ಹಾಗೆ ಆಮ್, ಆ, ಶಿವ ಪಾರ್ವತಿ, ಬಸವಣ್ಣ, ಆಮೇಲೆ ಆ, ರಾಮ ಸೀತೆ, ಮಹಾಭಾರತದ ಕೆಲವು ಆ, ಭಾಗಗಳು, ಆ, ಭಗೀರಥ ಗಂಗೆ ಮಾತೆಯನ್ನ ಕೆಳಗಿಳಿಸಿ ಕರ್ಕೊಂಡ್ ಬರ್ತಿರೋದು ಒಂದು ಥೀಮ್ ಸಿಕ್ತು ಈ ಸಲಿ.
ಹ್ಮ್ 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 ವಾವ್ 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 ಓಕೆ ಓಕೆ
ಆ ಆಮೇಲೆ ಬೇರೆ ಬೇರೆ ಕೃಷಿಗಳನ್ನ ಮಾಡ್ತಾ ಇರೋದು, ಹೆಣ್ಮಕ್ಳು ಬೇರೆ ಬೇರೆ ನಮ್ ಟ್ರೆಡಿಷನಲ್ ಗೇಮ್ಸ್ ಅಥವಾ ಹಳೆ ಕಾಲದ ನಮ್ ಚೌಕಾಬಾರ್ ಆಗಿರ್ಬೋದು, ಅಳಗುಳಿ ಮನೆ ಆಡ್ತಿರೋದು, ಅದನ್ನ ಆಡ್ತಿರೋದು.
ಹ್ಮ್ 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 ಹ್ಮ್
ಸೊ ಇವುಗಳನ್ನ ಈ ಥೀಮ್ಗಳನ್ನ ಇಟ್ಟಿದ್ದೀನಿ.
Very nice, very nice. ತುಂಬಾ ಚೆನ್ನಾಗಿದೆ, ಕೇಳೋಕ್ಕೆ ಸಂತೋಷ ಆಗ್ತಾ ಇದೆ. ಇನ್ನು ನೋಡೋಕ್ಕೆ ಇನ್ನೆಷ್ಟು ಸಂತೋಷ ಆಗತ್ತೆ ಅಂತಂದು ನೀವು ಇವುಗಳನ್ನ ಆ ವಿಡಿಯೋ ಮಾಡಿ ನಮಗೆ ತೋರಿಸಿದ್ರೆ ಇನ್ನೂ ಚೆನ್ನಾಗಾಗತ್ತೆ. ಯಾಕಂದ್ರೆ ವೀಕ್ಷಕರಿಗೂ ಕೂಡ ಆಸೆ ಇರುತ್ತೆ, ಕುತೂಹಲ ಇರುತ್ತೆ. ಡಾಕ್ಟರ್ ದೀಪ್ತಿಯವರು ಒಬ್ಬ ಮಕ್ಕಳ ತಜ್ಞರಾಗಿ ಇಷ್ಟೊಂದು ಮಾಡಿದಾಗ ನಾವು ಕೂಡ ಯಾಕೆ ಮಾಡಬಾರ್ದು ಅಂತ ಬೇರೆ ಮಹಿಳೆಯರಿಗೂ ಕೂಡ ಉತ್ಸಾಹ ಬರುತ್ತೆ ಅಂತ ನನ್ಗನ್ಸುತ್ತೆ. ಆಮೇಲೆ ನಿಮ್ಮ ಹಾಗೆ ಮಕ್ಕಳಿಗೆ ಸಂಸ್ಕಾರ ಕೊಡಕ್ಕೆ ಈ ಕತೆ ಮುಖಾಂತರ ಬಹಳ ಮುಖ್ಯ. ಯಾಕೆಂದ್ರೆ ಆ ಹಳೆ ಕಾಲದಲ್ಲಿ ನೀವು ನೋಡ್ಬೋದು ಪಂಚತಂತ್ರದ ಕತೆಗಳು. ಆ ಪಂಚತಂತ್ರದ ಕತೆಗಳಲ್ಲಿ ಆ ಮಕ್ಕಳು ತುಂಬಾ ಸೋಂಬೇರಿಗಳು, ತುಂಬಾ ಹಠಮಾರಿಗಳು, ತುಂಬಾ ಕೆಟ್ಟದಾಗಿರ್ತಾರೆ. ಯಾವ ಗುರುಗಳಿಂದೂ ಕೂಡ ಬುದ್ಧಿ ಹೇಳ್ಕೊಡಕ್ ಆಗೋದಿಲ್ಲ. ಆವಾಗ ಇವರು ಗುರುಗಳು ಬಂದ್ಬಿಟ್ಟು, ವರ್ಮ ಅವರು ಬಂದು ಆ ಮೂರು ಮಕ್ಕಳಿಗೂ ಪ್ರಾಣಿಗಳು, ಪಕ್ಷಿಗಳು, ಪ್ರಕೃತಿಯಿಂದ ಎಲ್ಲಾ ಕತೆಗಳನ್ನ ಹೇಳಿ ಅವರಿಗೆ ಉತ್ತಮರಾಗಿ ಮಾಡ್ತಾರೆ. ಹಾಗಾಗಿ ಇಡೀ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಕತೆಗಳನ್ನ ಬೇರೆ ಭಾಷೆಯಲ್ಲಿ ತರ್ಜುಮೆ ಆಗಿ ಬಂದಿರೋದಂದ್ರೆ ನಮ್ಮ ಪಂಚತಂತ್ರ ಕತೆಗಳು. ಹಾಗಾಗಿ ನಾವು ನಮ್ಮ ಪುರಾಣ ಅದು ಹಳೆಯದು ಅಂತ ಬಿಡದೇನೆ ಅದರಿಂದ ನೀತಿ ಪಾಠವನ್ನ ಮಕ್ಕಳಿಗೆ ಕಲ್ಸ್ಕೊಟ್ಟಾಗ ಮಕ್ಕಳು ಚೆನ್ನಾಗಾಗತ್ತೆ ಅಂತ ಅನ್ಸತ್ತೆ. ಇವತ್ತು ಅತ್ಯಂತ ಪಾಶ್ಚಾತ್ಯರನ್ನ ಅಂದು ಅನುಕರಣೆ ಮಾಡುವಂತ ಹರ್ಕುಲು ಜೀನ್ಸ್ ಹಾಕೊಂಡು ಕೂಲ್ ಬಿಟ್ಕೊಂಡು ಒಂಥರ ಹುಚ್ಚರ ಹಾಗೆ ಬಿಕಾರಿಗಳ ಹಾಗೆ ಓಡ್ತಾ ಓಡಾಡ್ತಾ ಇರೋ ಮಕ್ಕಳಿದ್ದಾಗ ನಿಮ್ಮ ಮಕ್ಕಳು ಹೆಸರು ಹೇಳಿ, ಅವರು ಹೇಗೆ ಇದ್ದಾರೆ ಅಂತನೂ ಅವ್ರ ಚಿತ್ರನೂ ತೋರಿಸಿ. ಯಾಕಂತಂದ್ರೆ ಈ ಮಕ್ಕಳಿಗೆ ನಾವು ಈಗ ಆ ಉತ್ತಮ ವಿಚಾರವನ್ನ ಬೀಜ ಬಿತ್ತಿದರೆ ಮುಂದೆ ಅವರು ನಮ್ಮ ಇಡೀ ದೇಶಕ್ಕೆ ಉತ್ತಮ ಪ್ರಜೆಗಳಾಗ್ತಾರೆ, ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಹೋಗುವವರಾಗ್ತಾರೆ ಅಂತ ಅನ್ಸುತ್ತೆ. ನಿಮಗೇನ್ ಅನ್ಸುತ್ತೆ?
ಆ, ಆ, ನಾನು ಖಂಡಿತ ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ ಮೇಡಮ್. ನನ್ನ ಮಗ ಹದಿಮೂರು ವರ್ಷದವನು, ಅಥರ್ವ ಅವನ ಹೆಸರು. ಮಗಳು ಹತ್ತು ವರ್ಷದವಳು, ಅವಳ ಹೆಸರು ಅನಿಕಾ.
ಹ್ಮ್
ಅನಿಕಾ ಅಂದ್ರೆ ದುರ್ಗಾ ಮಾತೆ, ದೇವಿಯ ಹೆಸರು ಅನಿಕಾ, ದೇವಿಯ ಒಂದು ಸ್ವರೂಪ.
ಹ್ಮ್ ಓ ಓಕೆ ಹ್ಮ್
ಆ ಅಥರ್ವ್ ಅಂದ್ರೆ ಗಣೇಶ. ಸೊ ನೀವ್ ಹೇಳ್ದಂಗೆ ಈ ಆ, ಆ, ಅವ್ರಿಗೆ ಇಂಟ್ರೆಸ್ಟು ಬಹಳನೇ ಹೆಚ್ಚಾಗಿದೆ ಇದರಲ್ಲಿ.
ಓಕೆ
ಅವರು ಒಂದ್ ತಿಂಗಳಿಂದಾನೇ ನನ್ ಬೆನ್ನ ಹತ್ತಿರ್ತಾರೆ, ಅಮ್ಮ ಈ ಸಲ ಹೆಂಗ್ ಜೋಡ್ಸೋದು, ಎಲ್ ಜೋಡ್ಸೋದು, ಇವತ್ ಏನ್ ಮಾಡೋದು ಏನ್ ಮಾಡೋದು ಇವತ್ ಹೆಂಗ್ ಜೋಡ್ಸೋಣ. ನಾನು ಇಲ್ಲ, ಇನ್ನ ಟೈಮ್ ಇದೆ ಇರಿ, ಇನ್ನ ಒಂದ್ ಹತ್ತು ಹದಿನೈದು ದಿವಸ ಬಿಟ್ಕೊಂಡು ಇಳ್ಸೋಣ ಅಂದ್ರೆ ಇಲ್ಲ, ಅವ್ರು ನನ್ ಬೆನ್ನ ಹತ್ ಬಿಡ್ತಾರೆ, ಅಮ್ಮ ಇವತ್ತೇ ಇಳ್ಸಿ ಇವತ್ತೇ ಜೋಡ್ಸೋಣ ಅಂತ. ಸೊ ಹಂಗಾಗಿ ಅದು ಮಕ್ಕಳಲ್ಲಿ ಆ ಉತ್ಸಾಹ ನೋಡೋದು ಬಹಳನೇ ಖುಷಿ ಅನ್ಸತ್ತೆ.
<laughs> ಹೌದು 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 ಹೌದು, ಖಂಡಿತ ಖಂಡಿತ. ಬಹುಶಃ ನನಗನ್ಸುತ್ತೆ ಆ ಕರ್ನಾಟಕದ ಎಲ್ಲರೂ ಯಾರ್ಯಾರು ಈ ಎಪಿಸೋಡ್ ಅನ್ನ ನೋಡ್ತಾ ಇದ್ದಾರಲ್ಲ, ಅವ್ರ ಎಲ್ಲಾ ತಾಯಂದ್ರು ಕೂಡ ನಮ್ಮ ದೀಪ್ತಿ ತರ ಆಗ್ಲಿ ಅಂತ ನಾನು ಹಾರೈಸ್ತೀನಿ. ಯಾಕಂತಂದ್ರೆ ಇಲ್ಲಿ ಮಕ್ಕಳನ್ನ ಸಂಸ್ಕಾರವಂತರಾಗಿ ಬೆಳೆಸೋದ್ರ ಜೊತೆಗೆ ನೀವು ಆಸ್ಪತ್ರೆಯಲ್ಲಿ ಹುಟ್ಟಿದ ಮಕ್ಕಳಿಗೂ ಕೂಡ ಒಂದು ಬದುಕಿನ ಒಂದು ಇದು ಕೊಡ್ತಾ ಇದ್ದೀರಿ, ಭರವಸೆಯನ್ನ ಕೊಡ್ತಾ ಇದ್ದೀರಿ. ಹಾಗಾಗಿ ನೀವು ಏನು ಮಹಾಗೌರಿ ಅಭಯ ಹಸ್ತದಿಂದ ಕೊಡ್ತಾಳೋ, ಅವಳು ಏನು ವರದ ಹಸ್ತದಿಂದ ಕೊಡ್ತಾಳೋ, ಅವೆರಡನ್ನೂ ಕೂಡ ನೀವು ನಿಮ್ಮ ಮಕ್ಕಳಿಗೂ ಮತ್ತೆ ಬೇರೆಯವ್ರ ಮಕ್ಕಳಿಗೂ ಕೊಡ್ತಾ ಇರೋದ್ರಿಂದ ತುಂಬಾ ತುಂಬಾ ಸಂತೋಷ. ಆ ನಮಸ್ಕಾರ, ಧನ್ಯವಾದಗಳು.